ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗ್ತಾ ಇದೆ. ಯಾಕೆಂತಂದ್ರೆ ವೈದ್ಯರು ಇದರಲ್ಲಿ ಈ ಒಂದು ಕೃತ್ಯದಲ್ಲಿ ತೊಡಗಿದ್ದಾರೆ ಅನ್ನೋಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ವಿಪಕ್ಷ ನಾಯಕರಾದಂಥ R Ashok ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಬಹಳ ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಇದು ಎಲ್ಲೋ ಒಂದು ಕಡೆ ಮೊದಲ ಹಂತಕ್ಕೆ ಗೊತ್ತಾಗಿದ್ದು CNG blast ಅನ್ನುವಂಥದ್ದು. ಆದರೆ ಈಗ ಬಹಳ ಟೆರರಿಸ್ಟ್ಗಳೇ ಇದರಲ್ಲಿ ಆಕ್ಟಿವಿಟೀಸ್ ಇದೆ ಅನ್ನುವಂಥದ್ದು. ಅದರಲ್ಲೂ ವೈದ್ಯರು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ಈವರೆಗೂ ಭಯೋತ್ಪಾದಕರು ಅಂದರೆ ಯಾವುದೋ ಅಲ್ಲಿ ಇಲ್ಲಿ ಇದ್ದವ್ರನ್ನ ಸ್ಲೀಪರ್ಸ್ ಎಲ್ಲ ಕರ್ಕೊಂಬರ್ತಾ ಇದ್ರು. ಆದರೆ ಬುದ್ಧಿವಂತರು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ದೇಶ ಬೆಚ್ಚಿ ಬೀಳುವಂಥ ಪರಿಸ್ಥಿತಿ ಬಂದಿದೆ ಅನ್ನುವಂಥದ್ದು.
ಹೊಸ ಟೆಕ್ನಾಲಜಿ ಉಪಯೋಗ ಮಾಡೋಕ್ಕೆ ಈ ಥರ ಹೈಟೆಕ್ ಟೆರರಿಸ್ಟ್ಗಳನ್ನು ಹುಡುಕ್ತಾ ಇದ್ದಾರೆ. ಸ್ವಲ್ಪ ಅವ್ರಿಗೆ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗ್ಬೋದು, ಆದರೆ ಹೈಟೆಕ್ ಟೆಕ್ನಾಲಜಿ ಉಪಯೋಗ ಮಾಡಿ ಟೆರರಿಸ್ಟ್ ಆ್ಯಕ್ಟಿವಿಟಿ ಮಾಡೋವಂಥದ್ದಕ್ಕೆ ಪಾಕಿಸ್ತಾನ ಈಗ ಮಾಡ್ತಾ ಇದ್ದಾರೆ. ಇದು ನೇರವಾಗಿ ಪಾಕಿಸ್ತಾನದ ಪ್ರಾಯೋಜಿತವಾದಂಥ ಟೆರರಿಸ್ಟ್ ಗುಂಪುಗಳೇ, ಇದರಲ್ಲಿ ಪ್ರಶ್ನೆನೇ ಇಲ್ಲ. ಯಾಕೆಂದರೆ ಆ ರಾಜ್ಯದಲ್ಲಿ, ಆ ದೇಶದಲ್ಲಿ ಭಾಗ ಆಗ್ತಾ ಇದೆ, ಪಾಕಿಸ್ತಾನನೇ ಒಡೆದೋಗುವಂಥ ಪರಿಸ್ಥಿತಿ. ಅದನ್ನು ಡೈವರ್ಟ್ ಮಾಡಬೇಕಂದ್ರೆ ಭಾರತದಲ್ಲಿ ವಿಧ್ವಂಸಕ ಕೃತ್ಯಗಳನ್ನು ಮಾಡಿದ್ರೆ ಅಲ್ಲಿ ಪಾಕಿಸ್ತಾನವನ್ನು ಒಗ್ಗಟ್ಟಾಗಿ ಇಟ್ಕೊಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾಯಿದ್ದಾರೆ. ಅದಕ್ಕೆ ಹೈಟೆಕ್ ಇರ್ತಕ್ಕಂಥ ಡಾಕ್ಟ್ರುಗಳನ್ನ, ಇಂಜಿನಿಯರ್ಗಳನ್ನ ಉಪಯೋಗ ಮಾಡಿಕೊಂಡು ಮಾಡ್ತಾಯಿದ್ದಾರೆ. ನಮ್ಮ ದೇಶನೂ ಕೂಡ ಇದನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ಇರುವಂಥ, ಟೆಕ್ನಾಲಜಿ ಇರುವಂಥ ದೇಶ ನಮ್ಮದು. ಅದರಿಂದ ಇವ್ರನ್ನ ಮಟ್ಟ ಹಾಕ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಸರ್, ಜಮ್ಮು ಕಾಶ್ಮೀರದಿಂದ ಈಗ ದೆಹಲಿಗೆ ಬಂದಿದ್ದಾರೆ. ದೆಹಲಿಯಿಂದ ಈ ಕಡೆ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೂ ಕೂಡ ಬಂದರೆ ಅಚ್ಚರಿ ಇಲ್ಲ. ಯಾಕಂದರೆ ಬೆಂಗಳೂರಿನಲ್ಲೂ ಕೂಡ ಬ್ಲಾಸ್ಟ್ ಆಗಿದೆ, ಹಿಂದೆ ಕೂಡ ಇತಿಹಾಸ ಇದೆ. ಇಲ್ಲಿ ರಾಜ್ಯದಲ್ಲಿ ಯಾವ ರೀತಿಯಾದಂಥ ಅಗತ್ಯ ಕ್ರಮವನ್ನು ತೆಗೆದುಕೊಳ್ಬೇಕು? ಯಾಕಂದರೆ ಬೆಂಗಳೂರು ಅಂತ ಅಂದಾಗ ಇಡೀ ವಿಶ್ವವೇ ತಿರುಗಿ ನೋಡುವಂಥ ಪರಿಸ್ಥಿತಿ ಇದೆ.
ಅವರು ಬೆಂಗಳೂರಲ್ಲಿ ಇದನ್ನು ಸ್ಲೀಪರ್ಸ್ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಯಾಕಂದರೆ ಇಲ್ಲಿ ಆ್ಯಕ್ಟಿವಿಟೀಸ್ ಮಾಡದೆ ಬೇರೆ ಬೇರೆ ಕಡೆ ಟೆರರ್ ಆ್ಯಕ್ಟಿವಿಟೀಸ್ ಮಾಡೋವಂಥದ್ದಕ್ಕೆ ಇಲ್ಲಿಂದನೇ ಚಾಲನೆ ಕೊಡುವಂಥದ್ದು. ಯಾಕಂದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವರು ವೋಟ್ ಬ್ಯಾಂಕ್ಗೋಸ್ಕರ ಮುಸ್ಲಿಮರ ಬಗ್ಗೆ ಯಾವುದೇ ರೀತಿ ಕ್ರಮಗಳನ್ನು ತೆಗೆದುಕೊಳ್ಳಲ್ಲ. ಅನಿವಾರ್ಯ ಇದ್ದರೆ ಮಾತ್ರ ತೆಗೆದುಕೊತಾರೆ, ಇಲ್ಲಾಂದರೆ ಮುಸ್ಲಿಮರಿಗೆ ಒಂಥರ ಫ್ರೀಡಮ್ ಕೊಡೋ ರೀತಿ ಎಲ್ಲ ಪೊಲೀಸ್ ಸ್ಟೇಷನ್ಗಳು ಕೂಡ, ಕರ್ನಾಟಕದಲ್ಲಿರೋ ಎಲ್ಲ ಪೊಲೀಸ್ ಸ್ಟೇಷನ್ಗಳು ಮುಸ್ಲಿಮರ ಪರವಾಗಿರುವಂಥದ್ದಕ್ಕೆ ಸೂಚನೆ ಹೋಗಿದೆ. ಅದರಿಂದ ಇದು ಸೇಫರ್ ಅಂತ ಇಲ್ಲಿ ಟೆರರಿಸ್ಟ್ ಆ್ಯಕ್ಟಿವಿಟೀಸ್ನ ಜಾಸ್ತಿ ಇಲ್ಲಿ ತಯಾರಿ ಮತ್ತು ಉಪಯೋಗ, ಜೈಲುಗಳನ್ನು ಉಪಯೋಗ ಇದೆಲ್ಲವನ್ನು ಮಾಡ್ತಾಯಿದ್ದಾರೆ. ಒಟ್ಟಾರೆ ಇದು ದೇಶದ ಆಂತರಿಕ ಭದ್ರತೆಗೆ ಭಾಳ ಅಪಾಯ ಆಗ್ತತೆ. ಸರ್ಕಾರಗಳು ಇರುತ್ತೆ ಹೋಗುತ್ತೆ, ಆದರೆ ಈ ಥರದ ಒಂದು ಓಲೈಕೆ ರಾಜಕಾರಣವನ್ನು ರಾಜ್ಯ ಸರ್ಕಾರ ಮಾಡಬಾರ್ದು.
ಸರ್, ಬಿಹಾರ ಚುನಾವಣೆ ಸಂದರ್ಭದಲ್ಲಿ ಈ ರೀತಿಯಾದಂಥ ಘಟನೆ ನಡೆದಿರ್ತಕ್ಕಂಥದ್ದು, ಇದು ಚುನಾವಣೆ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ ಅನ್ನುವಂಥದ್ದು?
ಇದು ಯಾವುದೇ ರೀತಿ ಪರಿಣಾಮ ಬೀರಲ್ಲ. ದೇಶದ ಜನತೆ ಗೊತ್ತಿದೆ, ಮೋದಿಯವರೇ ಈ ದೇಶದನ್ನು ಕಾಪಾಡುವಂಥ ಶಕ್ತಿ ಇರೋದು, ಪಾಕಿಸ್ತಾನಕ್ಕೆ ಸರಿಯಾದಂಥ ಬುದ್ಧಿ ಕಲಿಸುವಂಥ ಶಕ್ತಿ ಇರೋದು ಮೋದಿಯವರಿಗೆ. ಆ ದೃಷ್ಟಿಯಿಂದ ಬಿಹಾರದ ಜನನೂ ಕೂಡ ಮೋದಿ ಪರವಾಗಿದ್ದಾರೆ, BJP ಪರವಾಗಿದ್ದಾರೆ.
ಇದಿಷ್ಟು R Ashok ಅವರ ಮಾತು. ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ ಚಂದ್ರಶೇಖರ್, Republic Kannada, ಬೆಂಗಳೂರು. ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗ್ತಾ ಇದೆ. ಯಾಕೆಂತಂದ್ರೆ ವೈದ್ಯರು ಇದರಲ್ಲಿ ಈ ಒಂದು ಕೃತ್ಯದಲ್ಲಿ ತೊಡಗಿದ್ದಾರೆ ಅನ್ನೋಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ವಿಪಕ್ಷ ನಾಯಕರಾದಂಥ R Ashok ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಬಹಳ ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಇದು ಎಲ್ಲೋ ಒಂದ್ ಕಡೆ ಮೊದಲ ಹಂತಕ್ಕೆ ಗೊತ್ತಾಗಿದ್ದು CNG blast ಅನ್ನುವಂಥದ್ದು. ಆದ್ರೆ ಈಗ ಬಹಳ ಟೆರರಿಸ್ಟ್ಗಳೇ ಇದರಲ್ಲಿ ಆಕ್ಟಿವಿಟೀಸ್ ಇದೆ ಅನ್ನುವಂಥದ್ದು. ಅದರಲ್ಲೂ ವೈದ್ಯರು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ಈವರೆಗೂ ಭಯೋತ್ಪಾದಕರು ಅಂದ್ರೆ ಯಾವುದೋ ಅಲ್ಲಿ ಇಲ್ಲಿ ಇದ್ದವ್ರನ್ನ ಸ್ಲೀಪರ್ಸ್ ಎಲ್ಲ ಕರ್ಕೊಂಡ್ಬರ್ತಾ ಇದ್ರು. ಆದ್ರೆ ಬುದ್ಧಿವಂತರು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ದೇಶ ಬೆಚ್ಚಿ ಬೀಳುವಂತ ಪರಿಸ್ಥಿತಿ ಬಂದಿದೆ ಅನ್ನುವಂಥದ್ದು.
ಹೊಸ ಟೆಕ್ನಾಲಜಿ ಉಪಯೋಗ ಮಾಡೋಕ್ಕೆ ಈ ಥರ ಹೈಟೆಕ್ ಟೆರರಿಸ್ಟ್ಗಳನ್ನು ಹುಡುಕ್ತಾ ಇದ್ದಾರೆ. ಸ್ವಲ್ಪ ಅವ್ರಿಗೆ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗ್ಬೋದು, ಆದರೆ ಹೈಟೆಕ್ ಟೆಕ್ನಾಲಜಿ ಉಪಯೋಗ ಮಾಡಿ ಟೆರರಿಸ್ಟ್ ಆ್ಯಕ್ಟಿವಿಟಿ ಮಾಡೋವಂಥದ್ದಕ್ಕೆ ಪಾಕಿಸ್ತಾನ ಈಗ ಮಾಡ್ತಾ ಇದ್ದಾರೆ. ಇದು ನೇರವಾಗಿ ಪಾಕಿಸ್ತಾನದ ಪ್ರಾಯೋಜಿತವಾದಂಥ ಟೆರರಿಸ್ಟ್ ಗುಂಪುಗಳೇ, ಇದರಲ್ಲಿ ಪ್ರಶ್ನೆನೇ ಇಲ್ಲ. ಯಾಕೆಂದರೆ ಆ ರಾಜ್ಯದಲ್ಲಿ, ಆ ದೇಶದಲ್ಲಿ ಭಾಗ ಆಗ್ತಾ ಇದೆ, ಪಾಕಿಸ್ತಾನನೇ ಒಡೆದೋಗುವಂಥ ಪರಿಸ್ಥಿತಿ. ಅದನ್ನು ಡೈವರ್ಟ್ ಮಾಡಬೇಕಂದ್ರೆ ಭಾರತದಲ್ಲಿ ವಿಧ್ವಂಸಕ ಕೃತ್ಯಗಳನ್ನು ಮಾಡಿದ್ರೆ ಅಲ್ಲಿ ಪಾಕಿಸ್ತಾನವನ್ನು ಒಗ್ಗಟ್ಟಾಗಿ ಇಟ್ಕೊಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾಯಿದ್ದಾರೆ. ಅದಕ್ಕೆ ಹೈಟೆಕ್ ಇರ್ತಕ್ಕಂಥ ಡಾಕ್ಟ್ರುಗಳನ್ನ, ಇಂಜಿನಿಯರ್ಗಳನ್ನ ಉಪಯೋಗ ಮಾಡಿಕೊಂಡು ಮಾಡ್ತಾಯಿದ್ದಾರೆ. ನಮ್ಮ ದೇಶನೂ ಕೂಡ ಇದನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ಇರುವಂಥ, ಟೆಕ್ನಾಲಜಿ ಇರುವಂಥ ದೇಶ ನಮ್ಮದು. ಅದರಿಂದ ಇವ್ರನ್ನ ಮಟ್ಟ ಹಾಕ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಸರ್, ಜಮ್ಮು ಕಾಶ್ಮೀರದಿಂದ ಈಗ ದೆಹಲಿಗೆ ಬಂದಿದ್ದಾರೆ. ದೆಹಲಿಯಿಂದ ಈ ಕಡೆ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೂ ಕೂಡ ಬಂದರೆ ಅಚ್ಚರಿ ಇಲ್ಲ. ಯಾಕಂದ್ರೆ ಬೆಂಗಳೂರಿನಲ್ಲೂ ಕೂಡ ಬ್ಲಾಸ್ಟ್ ಆಗಿದೆ, ಹಿಂದೆ ಕೂಡ ಇತಿಹಾಸ ಇದೆ. ಇಲ್ಲಿ ರಾಜ್ಯದಲ್ಲಿ ಯಾವ ರೀತಿಯಾದಂಥ ಅಗತ್ಯ ಕ್ರಮವನ್ನು ತೆಗೆದುಕೊಳ್ಬೇಕು? ಯಾಕಂದ್ರೆ ಬೆಂಗಳೂರು ಅಂತ ಅಂದಾಗ ಇಡೀ ವಿಶ್ವವೇ ತಿರುಗಿ ನೋಡುವಂಥ ಪರಿಸ್ಥಿತಿ ಇದೆ.
ಅವರು ಬೆಂಗಳೂರಲ್ಲಿ ಇದನ್ನು ಸ್ಲೀಪರ್ಸ್ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಯಾಕಂದರೆ ಇಲ್ಲಿ ಆ್ಯಕ್ಟಿವಿಟೀಸ್ ಮಾಡದೆ ಬೇರೆ ಬೇರೆ ಕಡೆ ಟೆರರ್ ಆ್ಯಕ್ಟಿವಿಟೀಸ್ ಮಾಡೋವಂಥದ್ದಕ್ಕೆ ಇಲ್ಲಿಂದನೇ ಚಾಲನೆ ಕೊಡುವಂಥದ್ದು. ಯಾಕಂದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವರು ವೋಟ್ ಬ್ಯಾಂಕ್ಗೋಸ್ಕರ ಮುಸ್ಲಿಮರ ಬಗ್ಗೆ ಯಾವುದೇ ರೀತಿ ಕ್ರಮಗಳನ್ನು ತೆಗೆದುಕೊಳ್ಳಲ್ಲ. ಅನಿವಾರ್ಯ ಇದ್ದರೆ ಮಾತ್ರ ತೆಗೆದುಕೊತಾರೆ, ಇಲ್ಲಾಂದರೆ ಮುಸ್ಲಿಮರಿಗೆ ಒಂಥರ ಫ್ರೀಡಮ್ ಕೊಡೋ ರೀತಿ ಎಲ್ಲ ಪೊಲೀಸ್ ಸ್ಟೇಷನ್ಗಳು ಕೂಡ, ಕರ್ನಾಟಕದಲ್ಲಿರೋ ಎಲ್ಲ ಪೊಲೀಸ್ ಸ್ಟೇಷನ್ಗಳು ಮುಸ್ಲಿಮರ ಪರವಾಗಿರೋವಂಥದ್ದಕ್ಕೆ ಸೂಚನೆ ಹೋಗಿದೆ. ಅದರಿಂದ ಇದು ಸೇಫರ್ ಅಂತ ಇಲ್ಲಿ ಟೆರರಿಸ್ಟ್ ಆ್ಯಕ್ಟಿವಿಟೀಸ್ನ ಜಾಸ್ತಿ ಇಲ್ಲಿ ತಯಾರಿ ಮತ್ತು ಉಪಯೋಗ, ಜೈಲುಗಳನ್ನು ಉಪಯೋಗ ಇದೆಲ್ಲವನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆ ಇದು ದೇಶದ ಆಂತರಿಕ ಭದ್ರತೆಗೆ ಭಾಳ ಅಪಾಯ ಆಗ್ತತೆ. ಸರ್ಕಾರಗಳು ಇರುತ್ತೆ ಹೋಗುತ್ತೆ, ಆದರೆ ಈ ಥರದ ಒಂದು ಓಲೈಕೆ ರಾಜಕಾರಣವನ್ನು ರಾಜ್ಯ ಸರ್ಕಾರ ಮಾಡಬಾರ್ದು.
ಸರ್, ಬಿಹಾರ ಚುನಾವಣೆ ಸಂದರ್ಭದಲ್ಲಿ ಈ ರೀತಿಯಾದಂಥ ಘಟನೆ ನಡೆದಿರ್ತಕ್ಕಂಥದ್ದು, ಇದು ಚುನಾವಣೆ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ ಅನ್ನುವಂಥದ್ದು?
ಇದು ಯಾವುದೇ ರೀತಿ ಪರಿಣಾಮ ಬೀರಲ್ಲ. ದೇಶದ ಜನತೆ ಗೊತ್ತಿದೆ, ಮೋದಿಯವರೇ ಈ ದೇಶದನ್ನು ಕಾಪಾಡುವಂಥ ಶಕ್ತಿ ಇರೋದು, ಪಾಕಿಸ್ತಾನಕ್ಕೆ ಸರಿಯಾದಂಥ ಬುದ್ಧಿ ಕಲಿಸುವಂಥ ಶಕ್ತಿ ಇರೋದು ಮೋದಿಯವರಿಗೆ. ಆ ದೃಷ್ಟಿಯಿಂದ ಬಿಹಾರದ ಜನನೂ ಕೂಡ ಮೋದಿ ಪರವಾಗಿದ್ದಾರೆ, BJP ಪರವಾಗಿದ್ದಾರೆ.
ಇದಿಷ್ಟು R Ashok ಅವರ ಮಾತು. ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ ಚಂದ್ರಶೇಖರ್, Republic Kannada, ಬೆಂಗಳೂರು. ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗ್ತಾ ಇದೆ. ಯಾಕೆಂತಂದ್ರೆ ವೈದ್ಯರು ಇದರಲ್ಲಿ ಈ ಒಂದು ಕೃತ್ಯದಲ್ಲಿ ತೊಡಗಿದ್ದಾರೆ ಅನ್ನುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ವಿಪಕ್ಷ ನಾಯಕರಾದಂಥ R Ashok ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಬಹಳ ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಇದು ಎಲ್ಲೋ ಒಂದ್ ಕಡೆ ಮೊದಲ ಹಂತಕ್ಕೆ ಗೊತ್ತಾಗಿದ್ದು CNG blast ಅನ್ನುವಂಥದ್ದು. ಆದ್ರೆ ಈಗ ಬಹಳ ಟೆರರಿಸ್ಟ್ಗಳೇ ಇದರಲ್ಲಿ ಆಕ್ಟಿವಿಟೀಸ್ ಇದೆ ಅನ್ನುವಂಥದ್ದು. ಅದರಲ್ಲೂ ವೈದ್ಯರು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ಈವರೆಗೂ ಭಯೋತ್ಪಾದಕರು ಅಂದ್ರೆ ಯಾವುದೋ ಅಲ್ಲಿ ಇಲ್ಲಿ ಇದ್ದವ್ರನ್ನ ಸ್ಲೀಪರ್ಸ್ ಎಲ್ಲ ಕರ್ಕೊಂಡ್ಬರ್ತಾ ಇದ್ರು. ಆದ್ರೆ ಬುದ್ಧಿವಂತರು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ದೇಶ ಬೆಚ್ಚಿ ಬೀಳುವಂತ ಪರಿಸ್ಥಿತಿ ಬಂದಿದೆ ಅನ್ನುವಂಥದ್ದು.
ಹೊಸ ಟೆಕ್ನಾಲಜಿ ಉಪಯೋಗ ಮಾಡೋಕ್ಕೆ ಈ ಥರ ಹೈಟೆಕ್ ಟೆರರಿಸ್ಟ್ಗಳನ್ನು ಹುಡುಕ್ತಾ ಇದ್ದಾರೆ. ಸ್ವಲ್ಪ ಅವ್ರಿಗೆ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗ್ಬೋದು, ಆದರೆ ಹೈಟೆಕ್ ಟೆಕ್ನಾಲಜಿ ಉಪಯೋಗ ಮಾಡಿ ಟೆರರಿಸ್ಟ್ ಆ್ಯಕ್ಟಿವಿಟೀಸ್ ಮಾಡೋವಂಥದ್ದಕ್ಕೆ ಪಾಕಿಸ್ತಾನ ಈಗ ಮಾಡ್ತಾ ಇದ್ದಾರೆ. ಇದು ನೇರವಾಗಿ ಪಾಕಿಸ್ತಾನದ ಪ್ರಾಯೋಜಿತವಾದಂಥ ಟೆರರಿಸ್ಟ್ ಗುಂಪುಗಳೇ, ಇದರಲ್ಲಿ ಪ್ರಶ್ನೆನೇ ಇಲ್ಲ. ಯಾಕೆಂದರೆ ಆ ರಾಜ್ಯದಲ್ಲಿ, ಆ ದೇಶದಲ್ಲಿ ಭಾಗ ಆಗ್ತಾ ಇದೆ, ಪಾಕಿಸ್ತಾನನೇ ಒಡೆದೋಗುವಂಥ ಪರಿಸ್ಥಿತಿ. ಅದನ್ನು ಡೈವರ್ಟ್ ಮಾಡಬೇಕಂದ್ರೆ ಭಾರತದಲ್ಲಿ ವಿಧ್ವಂಸಕ ಕೃತ್ಯಗಳನ್ನು ಮಾಡಿದ್ರೆ ಅಲ್ಲಿ ಪಾಕಿಸ್ತಾನವನ್ನು ಒಗ್ಗಟ್ಟಾಗಿ ಇಟ್ಕೊಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾಯಿದ್ದಾರೆ. ಅದಕ್ಕೆ ಹೈಟೆಕ್ ಇರ್ತಕ್ಕಂಥ ಡಾಕ್ಟ್ರುಗಳನ್ನ, ಇಂಜಿನಿಯರ್ಗಳನ್ನ ಉಪಯೋಗ ಮಾಡಿಕೊಂಡು ಮಾಡ್ತಾಯಿದ್ದಾರೆ. ನಮ್ಮ ದೇಶನೂ ಕೂಡ ಇದನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ಇರುವಂಥ, ಟೆಕ್ನಾಲಜಿ ಇರುವಂಥ ದೇಶ ನಮ್ಮದು. ಅದರಿಂದ ಇವ್ರನ್ನ ಮಟ್ಟ ಹಾಕ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಸರ್, ಜಮ್ಮು ಕಾಶ್ಮೀರದಿಂದ ಈಗ ದೆಹಲಿಗೆ ಬಂದಿದ್ದಾರೆ. ದೆಹಲಿಯಿಂದ ಈ ಕಡೆ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೂ ಕೂಡ ಬಂದರೆ ಅಚ್ಚರಿ ಇಲ್ಲ. ಯಾಕಂದರೆ ಬೆಂಗಳೂರಿನಲ್ಲೂ ಕೂಡ ಬ್ಲಾಸ್ಟ್ ಆಗಿದೆ, ಹಿಂದೆ ಕೂಡ ಇತಿಹಾಸ ಇದೆ. ಇಲ್ಲಿ ರಾಜ್ಯದಲ್ಲಿ ಯಾವ ರೀತಿಯಾದಂಥ ಅಗತ್ಯ ಕ್ರಮವನ್ನು ತೆಗೆದುಕೊಳ್ಬೇಕು? ಯಾಕಂದರೆ ಬೆಂಗಳೂರು ಅಂತ ಅಂದಾಗ ಇಡೀ ವಿಶ್ವವೇ ತಿರುಗಿ ನೋಡುವಂಥ ಪರಿಸ್ಥಿತಿ ಇದೆ.
ಅವರು ಬೆಂಗಳೂರಲ್ಲಿ ಇದನ್ನು ಸ್ಲೀಪರ್ಸ್ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಯಾಕಂದರೆ ಇಲ್ಲಿ ಆ್ಯಕ್ಟಿವಿಟೀಸ್ ಮಾಡದೆ ಬೇರೆ ಬೇರೆ ಕಡೆ ಟೆರರ್ ಆ್ಯಕ್ಟಿವಿಟೀಸ್ ಮಾಡೋವಂಥದ್ದಕ್ಕೆ ಇಲ್ಲಿಂದನೇ ಚಾಲನೆ ಕೊಡುವಂಥದ್ದು. ಯಾಕಂದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವರು ವೋಟ್ ಬ್ಯಾಂಕ್ಗೋಸ್ಕರ ಮುಸ್ಲಿಮರ ಬಗ್ಗೆ ಯಾವುದೇ ರೀತಿ ಕ್ರಮಗಳನ್ನು ತೆಗೆದುಕೊಳ್ಳಲ್ಲ. ಅನಿವಾರ್ಯ ಇದ್ದರೆ ಮಾತ್ರ ತೆಗೆದುಕೊತಾರೆ, ಇಲ್ಲಾಂದರೆ ಮುಸ್ಲಿಮರಿಗೆ ಒಂಥರ ಫ್ರೀಡಮ್ ಕೊಡೋ ರೀತಿ ಎಲ್ಲ ಪೊಲೀಸ್ ಸ್ಟೇಷನ್ಗಳು ಕೂಡ, ಕರ್ನಾಟಕದಲ್ಲಿರೋ ಎಲ್ಲ ಪೊಲೀಸ್ ಸ್ಟೇಷನ್ಗಳು ಮುಸ್ಲಿಮರ ಪರವಾಗಿರೋವಂಥದ್ದಕ್ಕೆ ಸೂಚನೆ ಹೋಗಿದೆ. ಅದರಿಂದ ಇದು ಸೇಫರ್ ಅಂತ ಇಲ್ಲಿ ಟೆರರಿಸ್ಟ್ ಆ್ಯಕ್ಟಿವಿಟೀಸ್ನ ಜಾಸ್ತಿ ಇಲ್ಲಿ ತಯಾರಿ ಮತ್ತು ಉಪಯೋಗ, ಜೈಲುಗಳನ್ನು ಉಪಯೋಗ ಇದೆಲ್ಲವನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆ ಇದು ದೇಶದ ಆಂತರಿಕ ಭದ್ರತೆಗೆ ಭಾಳ ಅಪಾಯ ಆಗ್ತತೆ. ಸರ್ಕಾರಗಳು ಇರುತ್ತೆ ಹೋಗುತ್ತೆ, ಆದರೆ ಈ ಥರದ ಒಂದು ಓಲೈಕೆ ರಾಜಕಾರಣವನ್ನು ರಾಜ್ಯ ಸರ್ಕಾರ ಮಾಡಬಾರ್ದು.
ಸರ್, ಬಿಹಾರ ಚುನಾವಣೆ ಸಂದರ್ಭದಲ್ಲಿ ಈ ರೀತಿಯಾದಂಥ ಘಟನೆ ನಡೆದಿರ್ತಕ್ಕಂಥದ್ದು, ಇದು ಚುನಾವಣೆ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ ಅನ್ನುವಂಥದ್ದು?
ಇದು ಯಾವುದೇ ರೀತಿ ಪರಿಣಾಮ ಬೀರಲ್ಲ. ದೇಶದ ಜನತೆ ಗೊತ್ತಿದೆ, ಮೋದಿಯವರೇ ಈ ದೇಶದನ್ನು ಕಾಪಾಡುವಂಥ ಶಕ್ತಿ ಇರೋದು, ಪಾಕಿಸ್ತಾನಕ್ಕೆ ಸರಿಯಾದಂಥ ಬುದ್ಧಿ ಕಲಿಸುವಂಥ ಶಕ್ತಿ ಇರೋದು ಮೋದಿಯವರಿಗೆ. ಆ ದೃಷ್ಟಿಯಿಂದ ಬಿಹಾರದ ಜನನೂ ಕೂಡ ಮೋದಿ ಪರವಾಗಿದ್ದಾರೆ, BJP ಪರವಾಗಿದ್ದಾರೆ.
ಇದಿಷ್ಟು R Ashok ಅವರ ಮಾತು. ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ ಚಂದ್ರಶೇಖರ್, Republic Kannada, ಬೆಂಗಳೂರು.
ಅಂದರೆ ಈ ಸರ್ಕಾರ ಮತ್ತೆ ಓಲೈಕೆ ಕಡೆ ವಾಲಿದ್ದಾರೆ ಅಂತ ಅನಿಸುತ್ತೆ.